ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ನಾವು ಕಳೆದೆರಡು ವಾರದಿಂದ ನಿರಂತರವಾಗಿ ಒಂದಾದ ಮೇಲೆ ಒಂದು Swathi gurudath ಅವರ ಬಗ್ಗೆ ಸುದ್ದಿ ಕೊಡ್ತಾ ಇದ್ವಿ. ಈಗಾಗಲೇ ಏನಿಲ್ಲ ಅಂದ್ರೂ 7-8 ವಿಡಿಯೋಗಳನ್ನ Swathi gurudath ಬಗ್ಗೆ ಮಾಡಿದ್ದೇವೆ. ಇದರಲ್ಲಿ ಸಾಕಷ್ಟು ಮಾಹಿತಿ ನೀಡಿದ್ದೇವೆ. ಸ್ವಾತಿಯವರು ಬಾಲ್ಯದಲ್ಲಿ ಹೇಗಿದ್ರು, ಅವರ ಹುಟ್ಟೂರು ಯಾವುದು, ಕೊನೆಗೆ ಬೆಂಗಳೂರಿಗೆ ಬಂದು ನೆಲೆಸಿದ್ಯಾಕೆ, ಸ್ವಾತಿಯವರ ತಂದೆ ತಾಯಿ ಏನ್ ಕೆಲಸ ಮಾಡ್ತಿದ್ರು, ಇದೆಲ್ಲದರ ಬಗ್ಗೆಯೂ ಈಗಾಗಲೇ ಸಾಕಷ್ಟು ಮಾಹಿತಿ ನೀಡಿದ್ದೇವೆ. ಇದರ ಜೊತೆಗೆ ಇವತ್ತು ಮತ್ತೊಂದು ಮಹತ್ವದ ಮಾಹಿತಿ ನೀಡೋದಕ್ಕೆ ಬಂದಿದ್ದೇವೆ. ಬಹುಶಃ ಇಂತಹದ್ದೊಂದು ಮಹಾಸಂಗಮ ಸಿಗೋದು ನಟಿ Swathi ಹಾಗೂ gurudath ಅವರ ಕುಟುಂಬದಲ್ಲಿ ಮಾತ್ರ. ಯಾಕಂದ್ರೆ ಇಡೀ ಕುಟುಂಬವೇ ಬಣ್ಣದ ಬದುಕಿಗೆ ತಮ್ಮ ಸರ್ವಸ್ವವನ್ನೇ ಮುಡಿಪಾಗಿಟ್ಟಿದೆ. ನಾವು ನೀವು ಹುಟ್ಟೋದಕ್ಕೂ ಮೊದಲೇ Swathi ಅವರ ಅತ್ತೆ ಬಣ್ಣದ ಲೋಕದಲ್ಲಿದ್ರು. ಇಂಥ ಮಹಾನ್ ಕುಟುಂಬದಲ್ಲಿರೋರು ನಟಿ Swathi. ಆತ್ಮೀಯರೇ, ನಟಿ ಸ್ವಾತಿಯವರ ಬಣ್ಣದ ಬದುಕಿನ ಜರ್ನಿ ಬಗ್ಗೆ ಈಗಾಗಲೇ ಹೇಳಿದ್ದೇವೆ. ಹೀಗಾಗಿ ಇವತ್ತು ಮತ್ತೊಂದು ಇಂಟ್ರೆಸ್ಟಿಂಗ್ ವಿಷಯದ ಜೊತೆ ನಿಮ್ಮ ಮುಂದೆ ಬಂದಿದ್ದೇವೆ. ಅದು ಬೇರೇನೂ ಅಲ್ಲ, ನಟಿ Swathi ಹಾಗೂ ಅವರ ಗಂಡ gurudath. ಅವರ ಇಬ್ಬರು ಅತ್ತೆಯಂದಿರಾದ ಮೈನಾವತಿ ಹಾಗೂ ಪಂಡರಿಬಾಯಿ ಒಟ್ಟಿಗೆ ತೆರೆ ಹಂಚಿಕೊಂಡಿದ್ರು.
ಒಂದೇ ಸೀರಿಯಲ್ನಲ್ಲಿ ಐವರು ನಟಿಸ್ತಿದ್ರು.
ನಟಿ ಸ್ವಾತಿಯವರ ಕುಟುಂಬದ ಬಗ್ಗೆ ಯಾರಿಗೂ ಗೊತ್ತಿರದ ಕೆಲವೊಂದಿಷ್ಟು ಮಹತ್ವದ ಮಾಹಿತಿ ನೀಡ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಅದು 2000 ಇಸ್ವಿ. ಈ ಹೊತ್ತಲ್ಲಿ ಮೊಟ್ಟ ಮೊದಲ ಬಾರಿ ದೂರದರ್ಶನದಲ್ಲಿ ಮನೆತನ ಅನ್ನೋ ಮೆಗಾ ಸೀರಿಯಲ್ ಪ್ರಸಾರ ಆಗ್ತಾ ಇತ್ತು. ಈ ಧಾರಾವಾಹಿ ಬರೋವರೆಗೂ ಕನ್ನಡದ ಪಾಲಿಗೆ ಮೆಗಾ ಧಾರಾವಾಹಿ ಅಂದ್ರೇನೆ ಗೊತ್ತಿರಲಿಲ್ಲ. ಯಾಕಂದ್ರೆ ಬಹುತೇಕ ಸೀರಿಯಲ್ಗಳು 40ರಿಂದ 50 ದಿನಕ್ಕೆ ಮುಗಿದು ಹೋಗ್ತಾ ಇದ್ವು. ಆದ್ರೆ ಮನೆತನ ಅದನ್ನೆಲ್ಲ ಮೀರಿ ನಿಂತಿದ್ದು. ಅದಕ್ಕೇನೆ ಮನೆತನ ಧಾರಾವಾಹಿಗೆ ಕನ್ನಡದ ಮೊಟ್ಟ ಮೊದಲ ಮೆಗಾ ಸೀರಿಯಲ್ ಅನ್ನೋದು. ಇದೇ ಧಾರಾವಾಹಿಯಲ್ಲಿ ನಟಿ ಸ್ವಾತಿಯವರ ಇಡೀ ಕುಟುಂಬ ಅಭಿನಯ ಮಾಡಿತ್ತು. ಸೊಸೆ, ಗಂಡ, ಇಬ್ಬರು ಅತ್ತೆಯಂದಿರು ಕೂಡ ಅಭಿನಯ ಮಾಡಿದ್ರು. ಬಹುಶಃ ಇದೇ ಫಸ್ಟ್, ಇದೇ ಲಾಸ್ಟ್ ಅನ್ಸುತ್ತೆ. ಆಮೇಲೆ ಯಾವೊಂದು ಸೀರಿಯಲ್ನಲ್ಲೂ ಈ ರೀತಿ ಕಾಣಿಸಿಕೊಳ್ಳೇ ಇಲ್ಲ. ಇದು ಬರೀ ಸ್ವಾತಿಯವರ ವಿಷಯಕ್ಕೆ ಮಾತ್ರ ಅಲ್ಲ, ಕನ್ನಡದಲ್ಲಿ ಬೇರೆ ಯಾವೊಬ್ಬ ಕಲಾವಿದರು ಸಹ ಈ ರೀತಿ ಒಂದೇ ಕುಟುಂಬದವರು ಒಂದೇ ಸೀರಿಯಲ್ನಲ್ಲಿ ನಟನೆ ಮಾಡಲಿಲ್ಲ. ಹೀಗಾಗಿ ಕನ್ನಡದ ಪಾಲಿಗೆ ಮನೆತನ ಅನ್ನೋ ಸೀರಿಯಲ್ ಯಾವತ್ತಿಗೂ ಸ್ಪೆಷಲ್. ಆತ್ಮೀಯರೇ, ಈ ಧಾರಾವಾಹಿ ಮೂಲಕವೇ ನಟಿ Swathi ಪ್ರಸಿದ್ಧಿ ಪಡೆದಿದ್ದು. ಮನೆತನ ಅನ್ನೋ ಸೀರಿಯಲ್ ನಿರ್ದೇಶನ ಮಾಡಿದ್ದು ಬೇರ್ಯಾರೂ ಅಲ್ಲ, ಸ್ವಾತಿಯವರ ಗಂಡ gurudath. ನಿರ್ದೇಶನದ ಜೊತೆಗೆ ನಟನೆ ಕೂಡ ಮಾಡಿದ್ರು. ಹಾಗೆಯೇ ಅವರ ತಾಯಿ ಮೈನಾವತಿ ಪ್ರಮುಖ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ರು. ಇನ್ನು gurudath ಅವರ ದೊಡ್ಡಮ್ಮ ಅಂದ್ರೆ ಪಂಡರಿಬಾಯಿ ಕೂಡ ಅಜ್ಜಿ ರೋಲ್ ಮಾಡಿದ್ರು. ಹೀಗೆ ಒಟ್ಟು 4 ಮಂದಿ ಒಂದೇ ಧಾರಾವಾಹಿಯಲ್ಲಿ ನಟನೆ ಮಾಡಿದ್ರು. ಒಂದರ್ಥದಲ್ಲಿ ಹೇಳಬೇಕು ಅಂದ್ರೆ ಇಡೀ ಕುಟುಂಬವೇ ಈ ಧಾರಾವಾಹಿಯಲ್ಲಿತ್ತು. ಆತ್ಮೀಯರೇ, ಮನೆತನ ಅನ್ನೋ ಧಾರಾವಾಹಿ ಬರೀ ಇದೊಂದು ಕಾರಣಕ್ಕೆ ಸ್ಪೆಷಲ್ ಆಗಿರ್ಲಿಲ್ಲ. ಈ ಧಾರಾವಾಹಿಯಲ್ಲಿ ನಟಿಸಿದವರೆಲ್ಲ ಆಗಿನ ಕಾಲಕ್ಕೆ ಸ್ಟಾರ್ ನಟ ನಟಿಯರಾಗಿದ್ದವರು.
ಒಂದೇ ಸೀರಿಯಲ್ನಲ್ಲಿ 10ರಿಂದ 15ಕ್ಕೂ ಹೆಚ್ಚು ದೊಡ್ಡ ದೊಡ್ಡ ಕಲಾವಿದರು ಅಭಿನಯಿಸಿದ್ರು. ಆತ್ಮೀಯರೇ, ಮೊದಲನೆಯದಾಗಿ ಕಲ್ಯಾಣ್ ಕುಮಾರ್. ಇವರ ಬಗ್ಗೆ ಹೇಳೋದೇ ಬೇಡ ಬಿಡಿ. ಕಲ್ಯಾಣ್ ಕುಮಾರ್ ಕನ್ನಡ ಸಿನಿಮಾ ರಂಗ ಕಂಡ ಅತ್ಯದ್ಭುತ ಪ್ರತಿಭೆ. ಇಡೀ ಧಾರಾವಾಹಿಯಲ್ಲಿ ಇವರದ್ದೇ ಪ್ರಮುಖ ಪಾತ್ರ. ಸಿನಿಮಾದಲ್ಲಿ ಹೀರೋ ಅವಕಾಶ ಕಡಿಮೆಯಾಗ್ತಾ ಇದ್ದಂತೆ ಮೊಟ್ಟ ಮೊದಲ ಬಾರಿಗೆ ಧಾರಾವಾಹಿಯಲ್ಲಿ ಕಾಣಿಸಿಕೊಂಡಿದ್ರು. ಇವರ ಪತ್ನಿ ಪಾತ್ರದಲ್ಲಿ ಕಾಣಿಸಿಕೊಂಡವರೇ ಸ್ವಾತಿಯವರ ಅತ್ತೆ ಮೈನಾವತಿ. ಇನ್ನು ಇದೇ ಧಾರಾವಾಹಿಯಲ್ಲಿ ಖಳನಾಯಕನ ಪಾತ್ರ ಮಾಡಿದವರು ಹಿರಿಯ ನಟ ದಿವಂಗತ ಲೋಕೇಶ್ ಅವರು. ಮಹಾನ್ ದಿಗ್ಗಜ ಎಂಪಿ ಶಂಕರ್, ಪದ್ಮಾವಾಸಂತಿ, ಶರತ್ ಲೋಹಿತಾಶ್ವ, ಮಂಡ್ಯ ರಮೇಶ್, ಇವತ್ತು ಹೀರೋ ಆಗಿ ನಟಿಸ್ತಿರೋ ಶರಣ್, ಸುಧಾ ನರಸಿಂಹರಾಜು, ಶಂಕರ್ ಅಶ್ವಥ್, ಹಿರಿಯ ನಟ ಉಮೇಶ್, ಶಿವರಾಮ್ ಹೀಗೆ ದೊಡ್ಡ ದೊಡ್ಡ ತಾರಾಗಣವೇ ಇದೊಂದು ಸೀರಿಯಲ್ನಲ್ಲಿ ನಟಿಸಿತ್ತು. ಕನ್ನಡದ ಪಾಲಿಗೆ ಬಹುಶಃ ಇದೇ ಸೀರಿಯಲ್ ಕೊನೆ ಅನ್ಸುತ್ತೆ. ಈ ಮಟ್ಟಿಗೆ ಅತ್ಯಂತ ದೊಡ್ಡ ದೊಡ್ಡ ಕಲಾವಿದರನ್ನೇ ಹಾಕೊಂಡು ಸೀರಿಯಲ್ ಮಾಡಿದ್ದು. ಈ ಧಾರಾವಾಹಿ ಮುಗಿದ ಮೇಲೂ ಕೂಡ ಸಾವಿರಾರು ಧಾರಾವಾಹಿ ಬಂದ್ವು. ಆ ಧಾರಾವಾಹಿಗಳಲ್ಲೂ ಹಿರಿಯ ಕಲಾವಿದರು ಇರ್ತಿದ್ರು. ಆದ್ರೆ ಈ ಮಟ್ಟಿಗೆ ಎಲ್ಲೂ ಬಹು ತಾರಾಗಣ ಇರಲಿಲ್ಲ. ಇದೇ ಕಾರಣಕ್ಕೆ ನಟಿ ಸ್ವಾತಿಯವರಿಗೆ ಇವತ್ತಿಗೂ ಕೂಡ ಮನೆತನ ಅಂದ್ರೇನೆ ಒಂಥರ ಪ್ರೀತಿ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.